ನಮ್ಮ ದೇಶದಲ್ಲಿ ಅನೇಕ ದೇವಸ್ಥಾನಗಳಿದೆ. ಪ್ರತಿಯೊಂದು ದೇವಸ್ಥಾನವೂ ಅದರದ್ದೇ ಆದಂತಹ ಮಹತ್ವವನ್ನ ಪಡೆದುಕೊಂಡಿದೆ. ಅಂಥದ್ರಲ್ಲಿ ನವೆಂಬರ್ ತಿಂಗಳು ಬಂತು ಅಂದ್ರೆ ಎಲ್ಲರಿಗೂ ಕೂಡ ನೆನಪಾಗೋದು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ. ನವೆಂಬರ್ನಿಂದ ಜನವರಿಯ ತನಕ ಅತಿ ಹೆಚ್ಚು ಜನರು ವಿವಿಧ ರಾಜ್ಯಗಳಿಂದ ಬರುತ್ತಾರೆ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶಬರಿಮಲೆ ಕುರಿತ ಮುಖ್ಯ ವಿಚಾರದ ಬಗ್ಗೆ ನೋಡೋಣ. ಶಬರಿಮಲೆ ಅಯ್ಯಪ್ಪನ ದರ್ಶನಕ್ಕೆ ತೆರಳುವವರು ಆ ಮಸೀದಿಗೆ ಹೋಗೋದ್ಯಾಕೆ? ಆ ಮಸೀದಿಗೂ ಅಯ್ಯಪ್ಪನ ಸನ್ನಿಧಿಗೂ ಇರುವ ಸಂಬಂಧವೇನು? ನಮಾಜ್ ನಡುವೆಯೇ ಅಯ್ಯಪ್ಪನಿಗೆ ಪ್ರಾರ್ಥನೆ ಸಲ್ಲಿಸೋದ್ಯಾಕೆ ಮಾಲಾಧಾರಿಗಳು? ಎಲ್ಲವನ್ನ ಸಂಪೂರ್ಣವಾಗಿ ನೋಡೋಣ. ಶಬರಿಮಲೆ ಅಯ್ಯಪ್ಪ, ಹರಿಹರ ಸುತ, ವೀರಮಣಿಕಂಠ ಹೀಗೆ ಹೆಸರು ಒಂದೆರಡಲ್ಲ. ಪ್ರತಿ ವರ್ಷವೂ ಕೋಟ್ಯಾಂತರ ಜನ ಬಂದು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡಿತಾರೆ. ಶಬರಿಮಲೆ ಅಯ್ಯಪ್ಪ ಸನ್ನಿಧಿಗೆ ಹೋಗುವ ಭಕ್ತರು ಅಲ್ಲೇ ಒಂದು ಮಸೀದಿಗೂ ಹೋಗಿ ಪ್ರಾರ್ಥನೆಯನ್ನ ಮಾಡ್ತಾರೆ ಅನ್ನೋ ವಿಚಾರ ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಇದರ ಅಚ್ಚರಿಯ ವಿಚಾರವನ್ನ ಹೇಳ್ತೀವಿ. ಶಬರಿಮಲೆ ಬೆಟ್ಟಕ್ಕೆ ಸಮೀಪ ಒಂದು ಇರುಮಲೈ ಅನ್ನುವ ಬೆಟ್ಟವಿದೆ. ಅಯ್ಯಪ್ಪನ ದೇಗುಲದಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಬೆಟ್ಟದಲ್ಲಿ ಒಂದು ಮಸೀದಿ ಇದೆ. ಅದೇ ವಾವರ್ ಮಸೀದಿ. ಶಬರಿಮಲೆಗೆ ತೆರಳುವ ಭಕ್ತರು ಈ ಮಸೀದಿಯಲ್ಲೂ ಪೂಜೆ ಸಲ್ಲಿಸೋದು ಪದ್ಧತಿಯಾಗಿದೆ. ಆದರೆ ಪದ್ಧತಿಯನ್ನ ಎಲ್ಲರೂ ಪಾಲಿಸೋದಿಲ್ಲ. ಇದು ಅವರವರ ಭಾವನೆಗೆ ಸಂಬಂಧಪಟ್ಟ ವಿಚಾರ. ಒಂದಷ್ಟು ದೊಡ್ಡ ಸಂಖ್ಯೆಯ ಭಕ್ತರು ಇಲ್ಲಿಗೂ ಭೇಟಿ ನೀಡ್ತಾರೆ. ಈ ಮಸೀದಿಯಲ್ಲಿ ಭಕ್ತರು ಅಯ್ಯಪ್ಪ ಮತ್ತು ವಾವರ್ನ ಜೈಕಾರವನ್ನ ಮೊಳಗ್ತಾರೆ. ಮಸೀದಿಯೊಂದರ ಒಳಗೆ ಹಿಂದೂ ದೇವರ ಜೈಕಾರ ಮೊಳಗುತ್ತೆ ಅಂದ್ರೆ ಇದು ಅಚ್ಚರಿಯಲ್ಲದೆ ಮತ್ತೆ ಇನ್ನೇನು ಅಲ್ವಾ? ಮಸೀದಿಯ ಒಳಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ವಿಭೂತಿ ಪ್ರಸಾದವನ್ನ ಪಡೆದುಕೊಂಡು ಮುಂದೆ ಸಾಕ್ತಾರೆ. ಮಸೀದಿಯಲ್ಲಿ ಅಯ್ಯಪ್ಪ ಭಕ್ತಾದಿಗಳು ತಮ್ಮ ಸಂಪ್ರದಾಯದಂತೆ ಪೂಜೆ ಸಲ್ಲಿಸಿದ್ರೆ ಅಲ್ಲೇ ಮುಸ್ಲಿಮರು ಕೂಡ ಅವರ ಸಂಪ್ರದಾಯದ ರೀತಿಯಲ್ಲಿ ನಮಾಜ್ ಕೂಡ ಮಾಡ್ತಾ ಇರುತ್ತಾರೆ. ಇದೇನು ಇವತ್ತು ನಿನ್ನೆಯಿಂದ ಜಾರಿಯಲ್ಲಿರುವ ಆಚರಣೆಯಲ್ಲ. ಈ ಆಚರಣೆ ಬರೋಬ್ಬರಿ ಐನೂರು ವರ್ಷಗಳಿಂದಲೂ ಕೂಡ ಜಾರಿಯಲ್ಲಿದೆ. ವಾವರ್ ಓರ್ವ ಸೂಫಿ ಸಂತರಾಗಿದ್ರು. ಆದರೂ ಕೂಡ ಅಯ್ಯಪ್ಪ ಸ್ವಾಮಿಯ ಅಪ್ರತಿಮ ಭಕ್ತರಾಗಿದ್ರು. ಅವರ ಈ ಭಕ್ತಿಯಿಂದಾಗಿಯೇ ಮುಂದಿನ ದಿನಗಳಲ್ಲಿ ಅಯ್ಯಪ್ಪ ಭಕ್ತರು ಸ್ವಾಮಿ ಅಯ್ಯಪ್ಪನ ದೇಗುಲದ ಜೊತೆಗೆ ಈ ಮಸೀದಿಗೂ ಹೋಗಿ ಪೂಜೆ ಸಲ್ಲಿಸುವ ಪದ್ಧತಿ ಬಂತು. ವಾವರ್ ಬಗ್ಗೆ ಹಲವಾರು ರೀತಿಯ ಕತೆಗಳು, ಮಾಹಿತಿಗಳು ಪ್ರಚಲಿತದಲ್ಲಿದೆ. ಐತಿಹಾಸಿಕವಾಗಿ ವಾವರ್ ಬಗ್ಗೆ ಯಾವುದೇ ಸಾಕ್ಷಿಗಳಿಲ್ಲ. ಕೆಲವರು ವಾವರ್ ಅರಬ್ಬಿ ಸಮುದ್ರದ ಮೂಲಕ ಧರ್ಮ ಪ್ರಚಾರಕ್ಕೆ ಬಂದ ಸೂಫಿ ಸಂತ ಅಂತ ಹೇಳಿದ್ರೆ, ಇನ್ನು ಕೆಲವರು ಮಸೀದಿಯಲ್ಲಿ ತಲ್ವಾರ್ ಇಡಲಾಗಿದ್ದು ಇದನ್ನ ನೋಡಿದ್ರೆ ವಾವರ್ ಓರ್ವ ಯೋಧ ಆಗಿರಬಹುದು ಅಂತಾರೆ. ಆದ್ರೆ ಸರಿಯಾಗಿ ಯಾರಿಗೂ ಗೊತ್ತಿಲ್ಲ. ಇನ್ನು ಇಲ್ಲಿ ಮೊದಲಿಗೆ ವಿಶೇಷವಾಗಿ ಅಲಂಕರಿಸಲ್ಪಟ್ಟ ಆನೆಯೊಂದು ಮೆರವಣಿಗೆ ಮೂಲಕ ಬರುತ್ತೆ, ಅಂದ್ರೆ ಈ ಮಸೀದಿಗೆ ಬರುತ್ತೆ. ಆ ನಂತರ ಹತ್ತಿರದಲ್ಲೇ ಇರುವ ಮತ್ತೆರಡು ಹಿಂದೂ ದೇವಾಲಯಕ್ಕೆ ತೆರಳುತ್ತೆ. ಅಲ್ಲದೆ ಈ ಮಸೀದಿಯ ಕಮಿಟಿ ಪ್ರತಿ ವರ್ಷವೂ ಶಬರಿಮಲೆ ದೇವಸ್ಥಾನದ ಜೊತೆಗಿನ ಸಂಬಂಧದ ಪ್ರತೀಕವಾಗಿ ಉತ್ಸವವನ್ನ ಆಚರಿಸುತ್ತೆ. ಈ ಉತ್ಸವವನ್ನ ಚಂದನ ಕುಂಕುಮ ಅಂತ ಕರೆಯಲಾಗುತ್ತೆ. ಇರುಮಲೆಯಲ್ಲಿ ಮುಸ್ಲಿಮರ ಜನಸಂಖ್ಯೆ ತುಂಬಾನೇ ಜಾಸ್ತಿ ಇದೆ. ಹೀಗಾಗಿ ಇಲ್ಲಿ ಬೆಟ್ಟ ಹತ್ತಿ ಸುಸ್ತಾದ ಭಕ್ತಾದಿಗಳು ಮುಸ್ಲಿಮರ ಮನೆಗಳಲ್ಲೇ ವಿಶ್ರಾಂತಿಯನ್ನ ಪಡಿತಾರೆ. ಇದೊಂಥರ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂದೇಶ ಸಾರುವ ಸಂಗತಿಯಾಗಿದೆ. ಇದು ಅಯ್ಯಪ್ಪ ಭಕ್ತರು ವಾವರ್ ಮಸೀದಿಗೂ ಹೋಗುವುದು ಯಾಕೆ ಅನ್ನೋದನ್ನ ತಿಳಿಸಿಕೊಡುವ ಪ್ರಯತ್ನ. ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.